ಬಹಳ ಸಂತೋಷದಿಂದ ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಇಲ್ಲಿಗೆ ಬಂದು ಇಲ್ಲಿ ಸೇರಿರೋಂಥ ಜನರು, ನಾಗರಿಕರು ಎಲ್ಲ ನೋಡಿದ್ರೆ ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೇನೆ, if you forget the root you will not get the fruit ಅಂತ. ನಮ್ಮ ಮೂಲ ಏನು, ಈ ಮೂಲ ಕೃಷಿ ಏನಿದೆ, ಆ ಕೃಷಿ ಮತ್ತೆ ನಮ್ಮ 2000 3000 ವರ್ಷದ ಹಿಂದೆ ನಮ್ಮ ಪದ್ಧತಿಯನ್ನು ಏನು ನಮ್ಮ ಜನ ಈ ದೇಹವನ್ನು ಆರೋಗ್ಯವಾಗಿ ಕಾಪಾಡಿಕೊಳ್ಳಿಕ್ಕೆ ಪ್ರಯೋಗ ಮಾಡ್ತಾ ಇದ್ರು, ಅದನ್ನು ಇವತ್ತು ಮತ್ತೆ ನಾವು ಹೊಸ ಈ ನ್ಯೂ ಜನ್ರೇಷನಲ್ಲಿ ಇವತ್ತು ಇದಕ್ಕೆ ಹೊರಟಿದ್ದೇವೆ. ಇವತ್ತು ಮಧ್ಯಾಹ್ನ ನಾನು ಉಪ್ಸಾರು, ಅವರೆಕಾಳು, ಸೊಪ್ಪು ಊಟ ಮಾಡ್ತಿದ್ದೆ. ಆ ಉಪ್ಸಾರು ಜೊತೆಗೆ ಖಾರ ಹಾಕೋಬೇಕಲ್ಲ, ಒಂದಿಷ್ಟು ಖಾರ ಹಾಕೋತೀವಿ ಉಪ್ಸಾರು ಜೊತೆಗೆ. ಅಂದರೆ ಎಷ್ಟು ಆರೋಗ್ಯಕರವಾಗಿ ಆ ಖಾರದಲ್ಲಿ ಉಪ್ಸಾರಿನಲ್ಲಿ ಬಹುಶಃ ಎಷ್ಟೋ ನಾವು ಊಟ ಮಾಡಿರ್ತೀವಿ, ಅದು ಬೇರೆ ವಿಚಾರ. ಎಷ್ಟು ಶಕ್ತಿ ಅದರಲ್ಲಿ ತುಂಬಿರ್ತದೆ ಅನ್ನೋದನ್ನ ನಾವೆಲ್ಲ ಗಮನಿಸ್ಕೊಳ್ಬೇಕು. ನಮ್ಮ ಹಳ್ಳಿಗಳಲ್ಲಿ ಹಿಂದೆ ಈ ಕೋಳಿ ಸಾರು ಏನಾದ್ರು ಮಾಡಿದ್ರೆ ಬಹುಶಃ ಮಸಾಲೆ ಅರಿಯೋ ಸ್ಟೈಲು, ಆ ಮಸಾಲೆ ನಾಟಿ ಮಸಾಲೆ ಅರಿಯೋ ಸ್ಟೈಲು ಒಂದು 8-10 ಮನೆಗಳಿಗೆ ಆ ವಾಸನೆ ಗೊತ್ತಾಗೋದು. ಆ ರೀತಿ ನಮ್ಮ ಹಳ್ಳಿಲಿ ಬದುಕು ಇವತ್ತು ಕೂಡ ಇದೆ. ಈ ಬೇರೆ ಈ ಮಾಂಸಕ್ಕೆ ಮಾಡ್ಬೇಕಾದ್ರೆ ಈಗೆಲ್ಲ ನಾವೇನೇನೋ ಬಣ್ಣ ಸುಣ್ಣ ಎಲ್ಲ ಹೊಡಿತೀವಿ, ಅದಕ್ಕೆ ಬರೀ ಮೆಣಸು, ಈ ಬೆಳ್ಳುಳ್ಳಿ, ಉಪ್ಪು, ಮಸಾಲ ಹಾಕಿ ಮಾಡಿದ್ರೆ ಇವತ್ತು ಆ ರುಚಿ ಬೇರೆ ಇದರಲ್ಲಿ ಬರಲಿಕ್ಕೆ ಸಾಧ್ಯ ಇಲ್ಲ. ಹಂಗೆ ನಮ್ಮ ಹಳ್ಳಿ ಗ್ರಾಮೀಣ ಪ್ರದೇಶದ ಬದುಕಿನಲ್ಲಿ ಇಡೀ ಪ್ರಪಂಚ ಇವತ್ತು ನಮ್ಮನ್ನ ನೋಡ್ತಾ ಇದೆ. ಅದನ್ನೇ ಇವತ್ತು ಕೃಷ್ಣ ಬೈರೇಗೌಡರು ಹೇಳಿದ್ರು. ಅವರು ಕೃಷಿ ಸಚಿವರಾಗಿದ್ದಾಗ ಇದಕ್ಕೆ ಹೆಚ್ಚಿಗೆ ಒತ್ತನ್ನು ಕೊಟ್ಟು ಇದನ್ನ ಚೆನ್ನಾಗಿ ಅದಕ್ಕೆ ಪ್ರಾರಂಭವನ್ನು ಮಾಡಿದ್ರು. ಈಗ ಚಲುವರಾಯಸ್ವಾಮಿಯವ್ರಿಗೂ ಒಂದು ದೊಡ್ಡ ಜವಾಬ್ದಾರಿ ಅದರ ಮೇಲೆ ಸಿಕ್ಕಿದೆ. ಅವರು, ಅವರ ಕಾರ್ಯದರ್ಶಿಗಳು ಮತ್ತು ಅವರ ಟೀಮ್ ಎಲ್ಲ ಸೇರಿ ಇವತ್ತು ಬಹಳ ಉತ್ತಮವಾಗಿ ನಾನು ಈ ಒಂದು ಸಮ್ಮೇಳನ ನೋಡಿದ್ರೆ, ಈ ಎಕ್ಸಿಬಿಷನ್ ನೋಡಿದ್ರೆ, ಈ ಹೊಸ ತಳಿಗಳು ಪ್ರಾರಂಭ ಮಾಡ್ತಾ ಇರೋದು ಇವೆಲ್ಲ ನೋಡಿದ್ರೆ, ಆಮೇಲೆ ಜನರ ಆಸಕ್ತಿ ಇದ್ರ ಬಗ್ಗೆ ಹೆಚ್ಚು ನೋಡಿದ್ರೆ ಇಡೀ ದೇಶಕ್ಕೆ ಒಂದು ದೊಡ್ಡ ಒಂದು ಮಾದರಿಯಾಗಿ ಒಂದು ಪರಿವರ್ತನೆ ಆಗೋಗಿದೆ, ಅದು ಮುಂದುವರಿತದೆ ಅಂಥೇಳಿ ನಾನಂತೂ ಭಾವಿಸ್ಕೊಂಡಿದ್ದೇನೆ.
ಆಮೇಲೆ ಈಗ ನಾ ಕೆಲವ್ರಿಗೆ ಅವಾರ್ಡ್ಸ್ ನನ್ನ ಕೈಲಿ ಕೊಟ್ಟರು. ಹೆಣ್ಣು ಮಕ್ಕಳೇ ಜಾಸ್ತಿ ಇದ್ರು. ಹೆಣ್ಣು ಕುಟುಂಬದ ಕಣ್ಣು. ಆ ಹೆಣ್ಣು ಮಕ್ಕಳಿಗೆ ಆರೋಗ್ಯದ ಬಗ್ಗೆ ನಮ್ಕಿನ್ನ ಗಂಡಸರ್ಕಿನ್ನ ಅವ್ರಿಗೆ ಹೆಚ್ಚಿಗೆ ಆರೋಗ್ಯ ಇರ್ತದೆ. ನಾವು ಮಕ್ಳಿರ್ಬೇಕಾದ್ರೆ ನನಗಿನ್ನ ನೆನಪು ಇಲ್ಲ, ನಮ್ಮ ಮಕ್ಳಿಗೂ ಕೂಡ ನಾವು ಸಿರಿ ತಿನ್ನಿಸ್ತಾ ಇದ್ದೋ. ಅಂದ್ರೆ ಮಕ್ಕಳಿಗೆ ಆ ಮಿಲೆಟ್ಟು ರಾಗಿಲಿ ಒಂದು ಮಾಡಿ, ಒಂದು ಗಟ್ಟಿ ಮಾಡಿ, ಒಂದು ಸಿರಿನ ಎಲ್ಲ ಮಾಡಿ ಅದನ್ನ ಅಂದ್ರೆ ಆ ಮಗು ಆರೋಗ್ಯಕರವಾಗಿರ್ಲಿ ಅನ್ನೋ ದೃಷ್ಟಿಯಿಂದ ತಿನ್ನಿಸ್ತಾ ಇದ್ದೋ. ಹಂಗೆ ಪ್ರತಿಯೊಂದು ಮನುಷ್ಯನ ಬದುಕಿನಲ್ಲೂ ಕೂಡ ಈಗ ಏನು ವಿಟಮಿನ್ A, B, C, D ಏನೇನು ಕಡಿಮೆ ಆಯ್ತದೆ ಅದಕ್ಕೆಲ್ಲ ಒಂದೊಂದು ಸಪ್ರೇಟ್ ಸಪ್ರೇಟ್ ಒಂದು ಟ್ಯಾಬ್ಲೆಟ್ಗಳನ್ನ ರೆಡಿ ಮಾಡಿಬಿಟ್ಟಿದ್ದಾರೆ. ಹಿಂದೆ ಎಲ್ಲಿತ್ತು ಈ ಟ್ಯಾಬ್ಲೆಟು? ಈ ಬದುಕಿನಲ್ಲೇ, ಈ ಸಿರಿಧಾನ್ಯದಲ್ಲೇ ಎಲ್ಲ ಟ್ಯಾಬ್ಲೆಟು ಇತ್ತು. ಈಗ ಏನೇನು ಇವರು ಕೊಟ್ಟಿದ್ದಾರೆ ಇದರಲ್ಲೇ ಎಲ್ಲ ಟ್ಯಾಬ್ಲೆಟ್ಗಳೆಲ್ಲ ಇತ್ತು. ಈ ಟ್ಯಾಬ್ಲೆಟ್ನ ಹುಡುಕ್ಬಿಟ್ಟು ಈಗ ಮಾಡಿಫೈ ಮಾಡಿಬಿಟ್ಟು ಈಗ ಅದಕ್ಕೆಲ್ಲ ಹೊಸ ಹೆಸರುಗಳನ್ನು ರೂಪಿಸ್ಲಿಕ್ಕೆ ಹೊರಟಿದ್ದಾರೆ. ಅದರಿಂದ ಪ್ರತಿ ಮನೆಯಲ್ಲೂ ಕೂಡ ಹಿತ್ಲು ಗಿಡ ಮದ್ದಲ್ಲ ಅಂತೀವಿ. ಹಿತ್ಲಲ್ಲೇ ಏನೇನು ಬೇಕೋ ಎಲ್ಲ ಬೆಳ್ಕೊಂಡು ಆ ಬದುಕನ್ನ ನಡೆಸ್ತಾ ಇದ್ದಂಥ ಒಂದು ಬದುಕನ್ನು ನಾವು ಈ ಸಂದರ್ಭದಲ್ಲಿ ನಾವು ನೋಡಿದ್ದೇವೆ. ರಾಗಿ, ನಾವೆಲ್ಲ ರಾಗಿ ಇವತ್ತು ನಮ್ಮ ಮನೆಗಳಲ್ಲಿ ರಾಗಿ ಈ ತಿಂತಾ ಇದೆ. ಕವಿರತ್ನ ಕಾಳಿದಾಸ ಇರ್ಬೋದು, ಕನಕದಾಸ ಇರ್ಬೋದು, ರಾಗಿ ಬಗ್ಗೆನೇ ಒಂದು ದೊಡ್ಡ ವ್ಯಾಖ್ಯಾನ ಮಾಡಿದಂಥ ಒಂದು ಹಾಡನ್ನು ಕೂಡ ನಾನು ಯಾವುದೋ ಸಿನಿಮಾದಲ್ಲಿ ನಾವು ಕೇಳಿದ್ದೇನೆ ರಾಗಿದಲ್ಲಿ. ನಿಮ್ಗೆ ಒಂದು ಸಣ್ಣ ಘಟನೆ ಹೇಳ್ಬಿಟ್ಟು ನಾನು ಭಾಷಣ ಮುಗಿಸ್ತೀನಿ. ಈ ಬಂಗಾರಪ್ಪನವ್ರ ಸಂಪುಟದಲ್ಲಿ ನಾವೆಲ್ಲ ಮಂತ್ರಿಯಾಗಿದ್ದೋ. ನಾನು, ಶ್ರೀಕಂಠಯ್ಯನವರು, ನಮ್ಮ ಶ್ರೀಕಂಠಯ್ಯನ ಮಂತ್ರಿ ಇರಲಿಲ್ಲ, ಬೇರೆಯವರೆಲ್ಲ ಕಾಗೋಡು ತಿಮ್ಮಪ್ಪನವರು, ನಾವು ಎಲ್ಲ ಖರ್ಗೆ ಸಾಹೇಬರು, ಧರಮ್ ಸಿಂಗ್ ಸಾಹೇಬರು, ಇನ್ನೊಂದು ಮೂರ್ನಾಲ್ಕು ಜನ ಎಲ್ಲ ಹೋಗಿದ್ದೋ. ಹಿಂಗೆ ಸಾಯಂಕಾಲ ಏನೋ ಒಂದು ಊಟಕ್ಕೆ ಸೇರಿದ್ದು ನಾವು. ಈ ಊಟಕ್ಕೆ ಸೇರಿದಂಥ ಸಂದರ್ಭದಲ್ಲಿ ಉತ್ತರ ಕರ್ನಾಟಕದವರು ಒಂದು ಇಬ್ಬರು ಮೂರು ಜನ ಮಂತ್ರಿಗಳಿದ್ರು. ನಾನು ಅವ್ರ ಹೆಸರು ಹೇಳಕ್ ನಾನು ತಯಾರಿಲ್ಲ. ಈ ಅವರೇ ಇದಿದೆಯಲ್ಲ, ಈ ಹುಳ್ಳಿಕಾಳು, ಹುಳ್ಳಿಕಾಳನ್ನ ಶ್ರೀಕಂಠನವ್ರ ಮನೇಲಿ ಹುಳ್ಳಿಕಾಳನ್ನ ಎಲ್ಲ ಚೆನ್ನಾಗಿ ಅದನ್ನೆಲ್ಲ ಚೆನ್ನಾಗಿ ಬೇಯಿಸಿ ಮಾಡಿ ಅದನ್ನ ತಂದು ಹುಳ್ಳಿ ಎಲ್ಲ ಹಾಕಿ ಇದನ್ನ ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಮಾಡಿ ಸಾಯಂಕಾಲ ನಂಚ್ಕೊಳ್ಳೋಕ್ಕೆ ಅದನ್ನ ತಂದು ಕೊಟ್ಟರು. ಈ ಉತ್ತರ ಕರ್ನಾಟಕದ ಒಬ್ಬ ಮಂತ್ರಿ ಇದ್ದವರು, ಏ ಏನಯ್ಯ ಈ ಕುದುರೆ ತಿನ್ನೋದ್ನೆಲ್ಲ ತಂದದ್ದ, ಕುದುರೆ ದನ ತಿನ್ನೋದನ್ನ ನನ್ಗೆ ತಂದು ಕೊಡ್ತಾ ಇದೆಯಲ್ಲ ಅಂತ ಹೇಳ್ತಾ ಇದ್ರು. ಈ ಸ್ನ್ಯಾಕ್ಸ್ ಕೊಡ್ತಾರಲ್ಲ, ಸ್ನ್ಯಾಕ್ಸ್ಗೆ ಶ್ರೀಕಂಠಯ್ಯನವ್ರ ಮನೆಯಲ್ಲಿ ಅದನ್ನ ತಂದು ಸಪ್ಲೈ ಮಾಡಿದ್ರು. ಶ್ರೀಕಂಠಯ್ಯನವ್ರಿಗೆ ಗೊತ್ತಿಲ್ಲ. ಅದಾದ್ಮೇಲೆ ಕೊನೆಗೆ ಆಯ್ತು ಬೇಡ ಬಿಡಪ್ಪ ನಿನಗೆ ಅಂದ್ಬಿಟ್ಟು ಬೇರೆ ಕಡಲೆಕಾಯಿ ಬೀಜ ಬೇರೆ ಬೇರೆ ಅದು ಇದೆಲ್ಲ ತಂದು ಕೊಟ್ಟರು, ಎಲ್ಲ ಆಯಿತು. ಅದಾದಮೇಲೆ ಇನ್ನೊಂದು ವಾರ ಆದಮೇಲೆ ಈ ಅದೇ ಟೀಮ್, ನಮ್ಮ ಟೀಮ್ ಇದ್ದಿದ್ದು ಮೈಸೂರಿಗೆ ಹೋದೋ ದಸರಾಗೆ. ದಸರಾಗೆ ಹೋದರೆ ನಮ್ಮ ಮಠಕ್ಕೆ ಹೋದೋ, ಶೃಂಗೇರಿ ನಮ್ಮ ಸುತ್ತೂರು ಮಠಕ್ಕೆ. ಸುತ್ತೂರು ಮಠಕ್ಕೆ ಹೋದ ತಕ್ಷಣ ಅಲ್ಲಿ ಊಟ ನಮಗೆ ಮಧ್ಯಾಹ್ನ. ಅಲ್ಲಿ ಭಾಳ ಚೆನ್ನಾಗಿ ಈ ಹುಳ್ಳಿಕಾಳಲ್ಲೇ ಒಂದು ಹಸುಕಟ್ಟು ಸಾರನ್ನ ಅಂತ, ಹುಳ್ಳಿ ಹಸುಕಟ್ಟು ಸಾರನ್ನ ಅಂತ ಮಾಡ್ತಾರೆ. ಅದನ್ನೇ ಅವ್ರು ಬಡಿಸಿದ್ರು. ಅದೇ ಮಂತ್ರಿ ಇದ್ದವರು, ಏ ಭಾಳ ಚೆನ್ನಾಗಿದೆ ಕಣೆ ಅಂತ. ಅದಕ್ಕೆ ನಮ್ಮ ಶ್ರೀಕಂಠ ಅದೇ ದನ ತಿನ್ನೋದು ಅಂತ ಹೇಳ್ತಿದ್ದಲ್ಲಯ್ಯ, ಆ ದನ ತಿನ್ನೋದ್ರಲ್ಲೇ ಮಾಡಿರೋದು ಸಾರು ಅಂತ ಹೇಳ್ತಾ ಇದ್ರು. ಹಂಗೆ ನಮ್ಮ ರೂಟ್ ಇದೆಯಲ್ಲ, ಕೆಲವ್ರಿಗೆ ಈ ಉಳ್ಳಿ ಅಂದ್ರೆ ಭಾಳ ಇದಿರ್ಬೋದು, ದನಕ್ಕಿರ್ಬೋದು, ಉಳ್ಳಿ ಮೈ ಗಂಡಸ್ರಿಗೆ, ನಮ್ಮ ಸಾಮಾನ್ಯ ಜನರಿಗಿರ್ಬೋದು, ಕುದುರೆಗಿರ್ಬೋದು. ಇವತ್ತು ಉರುಳಿಲಿ ಅಷ್ಟು ದೊಡ್ಡ ಶಕ್ತಿ ಇದೆ. ನಮ್ಮ ಅಜ್ಜಿ 106 108 ವರ್ಷ ಇದ್ರು, 108 106 ವರ್ಷದಲ್ಲೂ ಅವರು ಹುಳ್ಳಿ ಕಾಳನ್ನ ಚೆನ್ನಾಗಿ ಜಜ್ಜಿಸ್ಬಿಟ್ಟು ಎವ್ರಿ ಡೇ ಮನೇಲಿ ತಿನ್ನಂಥವ್ರು. ಹಂಗೆ ರೈತನ ಬದುಕು ಮೊದಲೆಲ್ಲ ಇದರಲ್ಲೇ ಇರ್ತಿತ್ತು. ಇವತ್ತು ಮಾಡ್ರನೈಸೇಷನ್ಗೆ ನಾವು ಹೊರಟಿದ್ದೇವೆ. ಆದರೆ ಇವತ್ತು ನಾನೇನು ಪ್ರಶಸ್ತಿ ಕೊಟ್ಟನಲ್ಲ, ಎಲ್ಲ ಹೆಣ್ಮಕ್ಳೆಲ್ಲ ಬಂದು ಅದಕ್ಕೆ ಉತ್ತೇಜನವನ್ನು ಕೊಟ್ಟು, ಸಾಮಾನ್ಯ ಇಷ್ಟು ಜನ ಇವತ್ತು ನಿನ್ನೆ ಮೊನ್ನೆಯಿಂದ ಲಕ್ಷಾಂತರ ಜನ ಬಂದು ಇದಕ್ಕೆ ಪ್ರೋತ್ಸಾಹ ಕೊಟ್ಟು ಇದರಲ್ಲಿ ನಮ್ಮ ಜೀವನವನ್ನ ಉದ್ಧಾರ ಮಾಡ್ಕೊಳ್ಬೇಕು ಅಂತ ಹೇಳಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನಮ್ಮ ಇಸ್ರೋ ಸೈಂಟಿಸ್ಟ್ ಒಂದು ಮಾತು ಹೇಳ್ತಾರೆ, ಇವತ್ತು ಮುಂದಿನ ಕಾಲಕ್ಕೆ ಏನೇನೋ ಹೊಸ ಹೊಸ ಶಕ್ತಿ ಬಂದು ನಮ್ಮ ಆಯುಷ್ಯನ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಬೇಕಾದಷ್ಟು ಮೆಡಿಸಿನ್ನ ಕಂಡುಹಿಡಲಿಕ್ಕೆ ಒಂದು ದೊಡ್ಡ ಪ್ರಯತ್ನ ನಡೀತಾ ಇದೆ ಅಂತ. ಯಾವ ಮೆಡಿಸಿನ್ ಬೇಡ, ನಿಮ್ಮ ಕೈಯಲ್ಲಿದೆ, ನಿಮ್ಮ ಭೂಮಿಯಲ್ಲಿದೆ, ನಿಮ್ಮ ಹಸ್ತದಲ್ಲಿದೆ, ನಿಮ್ಮ ಬದುಕಿನಲ್ಲಿದೆ. ಅದನ್ನ ನಾವು ನೀವೆಲ್ಲ ಸೇರಿ ಇವತ್ತು ನಾನು ಬಂದದ್ದು ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾ ಇದೆ, ಇದಕ್ಕೆ ಪ್ರೋತ್ಸಾಹ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಬಂದಿದ್ದೇನೆ. ನಮ್ಮ ಯೂನಿವರ್ಸಿಟಿ ವೈಸ್ ಚಾನ್ಸಲರ್ಗಳು ಒಂದು ದೊಡ್ಡ ಮಾದರಿಯಾದಂಥ ಕೆಲಸವನ್ನ ಎಲ್ಲ ಕಾಲೇಜುಗಳಿಗೆ ಇವತ್ತು ಎಲ್ಲ ಇದನ್ನ ಮಂದಟ್ಟು ಮಾಡಿಕೊಟ್ಟು ಇದ್ರ ಬಗ್ಗೆ ಹೆಚ್ಚಿಗೆ ಜ್ಞಾನೋದಯವನ್ನು ಉಂಟು ಮಾಡಲಿಕ್ಕೆ ಈ ಧಾನ್ಯಗಳ ಬಗ್ಗೆ ಒಂದು ದೊಡ್ಡ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ದೊಡ್ಡ ದೊಡ್ಡ ಫುಡ್ಗಳೆಲ್ಲ, ಚಾಟ್ಗಳೆಲ್ಲ ನಿಲ್ಲಿಸಿ ಇದಕ್ಕೆ ಹೆಚ್ಚಿಗೆ ಪ್ರೋತ್ಸಾಹವನ್ನು ಕೊಟ್ಟು ನಮ್ಮ ರೈತರು ಉಳಿತದೆ, ಅವರ ಆರೋಗ್ಯನೂ ಉಳಿತದೆ. ಇವೆರಡನ್ನೂ ಎರಡು ಕೂಡ ಕಾಪಾಡ್ಕೊಂಡು ಹೋಗುವಂಥ ಕೆಲಸ ನಮ್ಮ ಸರ್ಕಾರ ಮಾಡ್ತಾ ಇದೆ. ನಿಮ್ಮೆಲ್ಲರ ಸಹಕಾರ, ಯಾರು ಇದಕ್ಕೆ ಉತ್ತೇಜನ ಕೊಡಲಿಕ್ಕೆ ಪ್ರೋತ್ಸಾಹದಲ್ಲಿ ಭಾಗಿಯಾಗಿದ್ದೀರಿ, ನಿಮ್ಮೆಲ್ಲರೂ ಕೂಡ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.